ನಮಸ್ಕಾರ. ಈಗ ಎರಡು ಮೂರು ದಿನದ ಹಿಂದೆ ಬರೆದಿರುವ ಒಂದು ಕವನ, ತಪ್ಪನು ಮಾಡದ ಜಾಣ ಎನ್ನುವುದು ಇದರ ಶೀರ್ಷಿಕೆ. ಇದನ್ನು ನನ್ನ ಕೆಲವು ಗೆಳೆಯರೊಂದಿಗೆ ಹಂಚಿಕೊಂಡಿದ್ದೆ. ಅವರು ಇದನ್ನು ಬಹಳಷ್ಟು ಮೆಚ್ಚಿಕೊಂಡಿದ್ದರು. ಅದಕ್ಕೆ ಮುಖ್ಯ ಕಾರಣ, ಮೇಲುನೋಟಕ್ಕೆ ಒಂದು ರೀತಿಯ ವ್ಯಂಗ್ಯ ಗೀತೆ ಹಾಗೆ ಕಾಣುವ ಈ ಕವನದಲ್ಲಿ ಒಂದು ಮುಖ್ಯ ಕಾಳಜಿ ಇದೆ. ಅದು ಒಂದು ಶೈಕ್ಷಣಿಕ ಕಾಳಜಿ ಅಂತ ಹೇಳ್ಬೋದು. ಇವತ್ತಿನ ಶಿಕ್ಷಣದ ಸ್ಥಿತಿಯಲ್ಲಿ ಕಲಿಯುವವರ ಸ್ಥಿತಿ ಏನಾಗ್ತಾ ಇದೆ ಎನ್ನುವ ಒಂದು ವಾಸ್ತವದ ಕಡೆಗೆ ಗಮನ ಸೆಳೆಯುವ ಪ್ರಯತ್ನ ಇರುವ ಒಂದು ಕವನ ಇದು. ಇದು ನನ್ನ ಮನಸ್ಸಿನಲ್ಲಿ ಹುಟ್ಕೊಂಡಿರುವ ರೀತಿಯನ್ನು ಸ್ವಲ್ಪ ಹೇಳಬೇಕು. ಅದರಿಂದ ನಾನು ಯಾಕೆ ಹೀಗೆ ಹಾಡುವ ಪ್ರಯತ್ನ ಪಡ್ತಾ ಇದ್ದೀನಿ ಅನ್ನೋದು ಗೊತ್ತಾಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ. ಒಟ್ಟಾರೆ ನನ್ನ ಆಪ್ತ ಸ್ನೇಹಿತರ ಬಳಗದಲ್ಲಿ ಶಿಕ್ಷಣದ ಬಗ್ಗೆ, ಜೀವನ ಮೌಲ್ಯದ ಬಗ್ಗೆ ನಾವು ಚಿಂತನೆಯನ್ನು ಬಹಳ ಮಾಡ್ತಾನೆ ಇರ್ತೀವಿ. ಅದು ನನ್ನ ಮನಸ್ಸಿನ ಹಿನ್ನೆಲೆಯಲ್ಲಿ ಯಾವಾಗಲೂ ಇತ್ತು. ಈಗ ಎರಡು ಮೂರು ದಿನದಿಂದ ನನ್ನ ಮನಸ್ಸಿನಲ್ಲಿ ಒಂದು ರಾಗದ ಮೇಲಿನ ಮೇಲೆ ಮೇಲಿನ ಮೇಲೆ ಒಂದು ಹಾಡು ಮೇಲಿನ ಮೇಲೆ ಮೇಲಿನ ಮೇಲೆ ಪುನರಾವರ್ತನೆ ಆಗೋಕ್ಕೆ ಶುರುವಾಯಿತು. ಅದು ಕನ್ನಡದ ಒಂದು ಜನಪ್ರಿಯ ಸಿನಿಮಾ ಗೀತೆ. ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ಆ ಸಿನಿಮಾ ಬಂದಿತ್ತು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು ಎನ್ನುವ ಹಾಡು. ಆ ಹಾಡಿನ ಗುಂಗು ಮನಸ್ಸಿನಲ್ಲಿತ್ತು. ಅದಕ್ಕೆ ತಕ್ಕ ಹಾಗೆ ಕೆಲವು ಸಾಲುಗಳು ನನ್ನ ಮನಸ್ಸಿನಲ್ಲಿ ಮೂಡೋದಕ್ಕೆ ಶುರು ಮಾಡಿದವು. ಅದೇ ಜಾಡಿನಲ್ಲಿ ನಾನು ಮುಂದುವರೆಸಿದೆ. ಆನಂತರ ಆ ಕವನವನ್ನು ಮತ್ತೆ ಒಂದು ಮೂರು ನಾಲ್ಕು ಸಾರಿ ತಿದ್ದಿ ಸ್ನೇಹಿತರೊಂದಿಗೆ ಹಂಚಿಕೊಂಡಿದ್ದೀನಿ. ಈಗ ಅದನ್ನು ಹಾಡುವ ಪ್ರಯತ್ನ ಮಾಡ್ತೀನಿ. ಹಾಡುವ ದಾಟಿಗೆ ಪ್ರೇರಣೆ ನಾನು ಹೇಳಿದ್ದೀನಲ್ಲ, ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಆದರೆ ಅಲ್ಲಿರುವ ಎಲ್ಲ ಪದಗಳಿಗೆ ಪದಗಳ ಸ್ಥಾನದಲ್ಲಿ ಈ ಕವನದಲ್ಲಿ ಪದಗಳನ್ನ ತುಂಬಿ ಅದೇ ರೀತಿಯಲ್ಲಿ ಹಾಡುವುದು ನನ್ನ ಉದ್ದೇಶ ಅಲ್ವೇ ಅಲ್ಲ. ಅಲ್ಲಿಂದ ಪ್ರೇರಣೆ ಪಡ್ಕೊಂಡು ಅದೇ ದಾರಿನಲ್ಲಿ ಹೋದ್ರೂ ಸ್ವಲ್ಪ ವಿಭಿನ್ನವಾಗಿ, ಮುಖ್ಯವಾಗಿ ನನಗೆ ಸರಳವನ್ನು ಅನಿಸುವ ರೀತಿಯಲ್ಲಿ ಇದು ಮುಂದುವರಿತದೆ. ಇದನ್ನು ತಮ್ಮ ಜೊತೆಗೆ ಹಂಚಿಕೊಳ್ಬೇಕು ಅನ್ನುವ ಒಂದು ಇಚ್ಛೆ ನನಗೆ. ಕೇಳಿ, ಓದಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ತಪ್ಪನು ಮಾಡದ ಜಾಣ. ಒಂದು ತಪ್ಪನು ಎಂದು ಮಾಡದ ಬಲು ಜಾಣ ನಮ್ಮೀ ಹುಡುಗ. ಒಂದು ತಪ್ಪನು ಎಂದು ಮಾಡದ ಬಲು ಜಾಣ ನಮ್ಮೀ ಹುಡುಗ. ಕವಿತೆಯ ಬರೆಯಲಿ ಲೆಕ್ಕವ ಬಿಡಿಸಲಿ, ಕವಿತೆಯ ಬರೆಯಲಿ ಲೆಕ್ಕವ ಬಿಡಿಸಲಿ, ತಪ್ಪನೆ ಮಾಡದ ಬಲು ಜಾಣ. ಒಂದು ತಪ್ಪನು ಎಂದು ಮಾಡದ ಬಲು ಜಾಣ ನಮ್ಮೀ ಹುಡುಗ, ಬಲು ಜಾಣ ನಮ್ಮೀ ಹುಡುಗ. ಕವಿತೆಯ ಬರೆಯಲಿ ಲೆಕ್ಕವ ಬಿಡಿಸಲಿ, ಕವಿತೆಯ ಬರೆಯಲಿ ಲೆಕ್ಕವ ಬಿಡಿಸಲಿ, ತಪ್ಪನೆ ಮಾಡದ ಬಲು ಜಾಣ, ತಪ್ಪನೆ ಮಾಡದ ಬಲು ಜಾಣ. ನೋಡಿರಿ ಕಲಿಯಿರಿ ಇವನಿಂದ, ಇವನೇ ಶಾಲೆಗೆ ಮಾದರಿಯು. ನೋಡಿರಿ ಕಲಿಯಿರಿ ಇವನಿಂದ, ಇವನೇ ಶಾಲೆಗೆ ಮಾದರಿಯು ಎನ್ನುತ್ತ ಮೇಷ್ಟರು ಹೊಗಳಿದರು, ಹುಡುಗನ ಎದೆ ಬಲು ನೂದಿದರು. ಎನ್ನುತ್ತ ಮೇಷ್ಟರು ಹೊಗಳಿದರು, ಹುಡುಗನ ಎದೆ ಬಲು ನೂದಿದರು. ಉಬ್ಬಿತು ಉಬ್ಬಿತು ಉಬ್ಬೇ ಉಬ್ಬಿತು, ಉಬ್ಬಿತು ಉಬ್ಬಿತು ಉಬ್ಬೇ ಉಬ್ಬಿತು, ನೆಲವನ್ನು ಬಿಟ್ಟಿತು ಗಗನವನೇರಿತು ಹುಡುಗನ ಎದೆ ಪುಗ್ಗ. ಉಬ್ಬಿತು ಉಬ್ಬಿತು ಉಬ್ಬೇ ಉಬ್ಬಿತು, ನೆಲವನ್ನು ಬಿಟ್ಟಿತು ಗಗನವನೇರಿತು ಹುಡುಗನ ಎದೆ ಪುಗ್ಗ. ಗೆಳತನಕ್ಕೆ ಒಗ್ಗದ ಜುಗ್ಗ. ಹುಡುಗನು ದಿನ ದಿನ ಸೊರಗಿದನು, ಸ್ಥಾನದ ಗೀಳಲಿ ಕೊರಗಿದನು. ಹುಡುಗನು ದಿನ ದಿನ ಸೊರಗಿದನು, ಸ್ಥಾನದ ಗೀಳಲಿ ಕೊರಗಿದನು. ನೆಲವನ್ನು ಬಿಟ್ಟರು ಗಗನದಲ್ಲಿದ್ದರು, ನೆಲವನ್ನು ಬಿಟ್ಟರು ಗಗನದಲ್ಲಿದ್ದರು, ಮರಮರ ಹುಡುಗನು ಮರುಗಿದನು. ಕಾರಣ ತಿಳಿಯದು ಹುಡುಗನಿಗೂ, ಅವನನ್ನು ಬೆಳೆಸಿದ ಹಿರಿಯರಿಗೂ.
ಕಾರಣ ತಿಳಿಯದು ಹುಡುಗನಿಗೂ ಅವನನ್ನು ಬೆಳೆಸಿದ ಹಿರಿಯರಿಗೂ, ತಿಳಿದರೆ ಒಳ ಸತ್ಯವು ನಿಮಗೆ ಈಗಲೇ ತಿಳಿಸಿರಿ ಹುಡುಗನಿಗೆ. ತಿಳಿದರೆ ಒಳ ಸತ್ಯವು ನಿಮಗೆ ಈಗಲೇ ತಿಳಿಸಿರಿ ಹುಡುಗನಿಗೆ, ಈಗಲೇ ತಿಳಿಸಿರಿ ಹುಡುಗನಿಗೆ, ಈಗಲೇ ತಿಳಿಸಿರಿ ಹುಡುಗನಿಗೆ. ಕವನವನ್ನು ಓದಿ ನನ್ನದೇ ಆದ ರೀತಿಯಲ್ಲಿ ಹಾಡಿದ್ದನ್ನು ಕೇಳಿ ಹೇಳಿ ನಿಮಗೇನನ್ನಿಸ್ತು ಅಂತ. ಕವನದ ಬಗ್ಗೆ ಮುಖ್ಯವಾಗಿ ಅದೊಂದು ಸಾಹಿತ್ಯ ಕೃತಿ ಅನ್ನುವ ದೃಷ್ಟಿಯಿಂದ ಆದ್ರೂ ಸರಿಯೇ, ಆದರೆ ಕವನದ ಒಳಗಿನ ಒಂದು ವಿಷಯ ಇದೆ ಅಲ್ವ, ಶಿಕ್ಷಣಕ್ಕೆ ಸಂಬಂಧಿಸಿದ್ದು, ಅದು ಮಗುವಿನ ಶಿಕ್ಷಣಕ್ಕೆ ಸಂಬಂಧಿಸಿದ್ದು. ಆ ವಿಷಯದ ಬಗ್ಗೆ ಹೆಚ್ಚು ಚರ್ಚೆ ಆಗಲಿ ಎನ್ನುವ ಆಶಯದಿಂದ ಇದನ್ನು ಹಂಚಿಕೊಂಡಿದ್ದೇನೆ. ನಮಸ್ಕಾರ.